ರಾತ್ರಿ ಹೊತ್ತು ಮಲ್ಕೊಂಡಾಗ ಮಾತಾಡ್ತಾರೆ. ನಿದ್ರೆಯಲ್ಲಿ ಮಾತಾಡೋರು ನಾಕ್ಚೂರಿಯ. ಮಲ್ಕೊಂಡಿದ್ದಾಗ ಕೆಲವು ಮಕ್ಕಳು ರೀಸಸ್ ಮಾಡ್ಕೋತವೆ. ಇದು ಯಾಕಂಗಾಗುತ್ತೆ ಅಂದರೆ ಸ್ಲೀಪ್ ವಾಕರ್ಸ್ ಅಂತ ಇರ್ತೀವಿ. ಮಲಗಿರ್ತಾರೆ, ಅವರೇ ಎದ್ದು ಡೋರ್ ತೆಕ್ಕೊಂಡು ಆಚೆ ಕಡೆ ಎಲ್ಲ ಹೋಗಿ. ಅನ್ಫಾರ್ಚುನೇಟ್ಲಿ ಇದು ಸ್ವಲ್ಪ ಡೇಂಜರಸ್. ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ಎಲ್ರಿಗೂ ಒಂದು ಆತಂಕ, ನನಗೆ ನಿದ್ದೆ ಬರಲ್ಲ ಅಂತ. ಒಬ್ಬ ಮನುಷ್ಯ ಎಷ್ಟು ಹೊತ್ತು ನಿದ್ದೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಅನೇಕ ಸಾರಿ ವಾಟ್ಸಪ್ನ ನೋಡಿರ್ತೀರಿ. ಸಿಕ್ಸ್ ಟು ಏಯ್ಟ್ ಅವರ್ಸ್ ಮಾಡಿದರೆ ಆರೋಗ್ಯವಾಗಿರ್ತೀರಿ ಅಂತ. ಆದರೆ ನೀವು ಅಬ್ಸರ್ವ್ ಮಾಡಿ, ಸಣ್ಣ ಮಕ್ಕಳು ಇಪ್ಪತ್ತೆರಡು ಗಂಟೆ ನಿದ್ದೆ ಮಾಡ್ತಾರೆ. ಬರ್ತಾ ಬರ್ತಾ ನಿದ್ರೆಯ ರಿಕ್ವೈರ್ಮೆಂಟ್ ಕಡಿಮೆ ಆಗ್ತಾ ಓಲ್ಡ್ ಏಜ್ಗೆ ನಾಲ್ಕೈದು ಅವರ್ ಮಾಡಿದರೆ ಸಾಕಾಗುತ್ತೆ. ಆದರೆ ಅನೇಕರಿಗೆ ನಿದ್ರೆಯಲ್ಲಿ ಕೆಲವು ಪ್ರಾಬ್ಲಮ್ಗಳು ಕಾಣ್ತವೆ. ಇದನ್ನು ಸ್ಲೀಪ್ ಡಿಸಾರ್ಡರ್ಸ್ ಅಂತೀವಿ. ಅದರ ಒಂದು ಎರಡು ಮೂರು ನಿಮ್ಗೆ ಹೇಳ್ತೀನಿ. ಒಂದು ನಾಕ್ಚೂರಿಯ. ಮಲ್ಕೊಂಡಿದ್ದಾಗ ಕೆಲವು ಮಕ್ಕಳು ರೀಸಸ್ ಮಾಡ್ಕೋತವೆ. ಇದು ಯಾಕಂಗಾಗುತ್ತೆ ಅಂದರೆ ಭಾಳ ಸಾರಿ ಮಕ್ಕಳು ಕನಸಿನಲ್ಲಿ, ಯಾಕಂದರೆ ಎರಡು ಥರ sleep ಇರುತ್ತೆ, R E M sleep, N R E M sleep. ಅಂದರೆ ಡ್ರೀಮ್ಸ್ ಬರೋ ನಿದ್ದೆ, ಆಮೇಲೆ ಮಲಗಿದ್ದಾಗ ಕಣ್ಣು ಓಡಾಡುತ್ತೆ, ಅದನ್ನು R E M rapid eye movement ಅಂತೀವಿ. ರ್ಯಾಪಿಡ್ I movement, ಇವನು ಮಲಗಿರ್ತಾನೆ ಆದರೆ ದೇಹ ಎಚ್ಚರವಾಗಿರುತ್ತೆ, ಆ ಸಮಯದಲ್ಲಿ ಕನಸು ಅದು ಬೀಳುತ್ತೆ. ಇವೆರಡು ಆಲ್ಟರ್ನೇಟ್ ಆಗ್ತಾ ಇರ್ತವೆ, N R E M sleep and R E M sleep. So ಒಂದು ಡಿಸಾರ್ಡರು ಮಕ್ಕಳು ಮಲ್ಕೊಂಡಿದ್ದಾಗೆ ರೀಸಸ್ ಮಾಡ್ಕೋತವೆ. ತುಂಬ ತಂದೆ ತಾಯಿ ನನ್ನ ಮಗು ರೀಸಸ್ ಮಾಡ್ಕೊಳ್ಳುತ್ತೆ ಅಂತ, ಅದು ನೀವು ಪೀಡಿಯಾಟ್ರಿಷನ್ನ ಅಥವಾ ಸೈಕಿಯಾಟ್ರಿಸ್ಟ್ನ ಕನ್ಸಲ್ಟ್ ಮಾಡಿದರೆ ನಿಮಗೆ ಕರೆಕ್ಟ್ ಅಡ್ವೈಸ್ ಕೊಡ್ತಾರೆ. ಎರಡನೇದು, ರಾತ್ರಿ ಹೊತ್ತು ಮಲ್ಕೊಂಡಾಗ ಮಾತಾಡ್ತಾರೆ. ನಿದ್ರೆಯಲ್ಲಿ ಮಾತಾಡೋರು ಭಾಳ ಜನ ಪಕ್ಕದವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಮನೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ಇದಕ್ಕೂ ಕೂಡ ನೀವು ಸೈಕ್ಯಾಟ್ರಿಸ್ಟ್ನ ಕನ್ಸಲ್ಟ್ ಮಾಡಿದರೆ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಮೂರನೇದು ಸ್ಲೀಪ್ ವಾಕರ್ಸ್ ಅಂತ ಇರ್ತೀವಿ. ಮಲಗಿರ್ತಾರೆ, ಅವರೇ ಎದ್ದು ಡೋರ್ ತೆಕ್ಕೊಂಡು ಆಚೆ ಕಡೆ ಎಲ್ಲ ಹೋಗಿ. ಅನ್ಫಾರ್ಚುನೇಟ್ಲಿ ಇದು ಸ್ವಲ್ಪ ಡೇಂಜರಸ್ ಡಿಸಾರ್ಡರ್. ಇದಕ್ಕೆ ನೀವು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂದರೆ ರಾತ್ರಿ ಹೊತ್ತು ಹೋಗಿ ಬಿದ್ದು ಸಾವು ನೋವಾಗುವ ಪಾಸಿಬಿಲಿಟಿ ಇರುತ್ತೆ. ಸೊ ನಿದ್ರಾಹೀನತೆ ಅದೇ ಒಂದು ದೊಡ್ಡ ಕಾಯಿಲೆ, ನಿದ್ರೆನೇ ಬರೋದಿಲ್ಲ. ಸೊ ಆ ಸಮಯದಲ್ಲಿ ಅದಕ್ಕೂ ಕೂಡ ನಮ್ಮಲ್ಲಿ, ಯಾಕಂದರೆ ಜನರಲ್ಲಿ ನಾನು ಮಾತಾಡಬೇಕಾದ್ರೆ ಎಲ್ಲ ಟ್ರೀಟ್ಮೆಂಟು ಇದರಲ್ಲಿ ಹೇಳಲಿಕ್ಕಾಗೋದಿಲ್ಲ, ಬಟ್ ಪ್ರತಿಯೊಂದು ಡಿಸಾರ್ಡರ್ಗೂ ಕೂಡ ತನ್ನದೇ ಆದ ಸಿಂಪ್ಟಮ್ಸ್ ಇರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ. ಸೊ ಅದರಿಂದ ದಯವಿಟ್ಟು ನೀವು ಅದನ್ನು ಸೆಲ್ಫ್ ಡಯಾಗ್ನೋಸಿಸ್, ಸೆಲ್ಫ್ ಟ್ರೀಟ್ಮೆಂಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. The ideal person is a psychiatrist, ಅವ್ರನ್ನ ಕನ್ಸಲ್ಟ್.